ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ದುಬೈನಲ್ಲಿ ಬೃಹತ್ ಮಿಲಾದ್ ಸಮಾವೇಶ. ಮುಖ್ಯ ಅತಿಥಿಯಾಗಿ ಕೊಡವ ಮುಸ್ಲಿಂ ಅಸೋಸಿಯೇಷನ್ನ ಅಧ್ಯಕ್ಷ ದುಡ್ಡಿಯಂಡ ಸೂಫಿ ಹಾಜಿ ಭಾಗವಹಿಸಲಿದ್ದಾರೆ. ನ್ಯೂಸ್ ಫೈವ್ಗೆ ಸ್ವಾಗತ. ಕೊಡಗಿನ ಅನಿವಾಸಿ ಸಂಘಟನೆಯಾದ ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ ಯುಎಇ ಸಮಿತಿಯು ಕಳೆದ ಎರಡು ದಶಕಗಳಿಂದ ಹಲವಾರು ರೀತಿಯ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದು, ಅದೇ ರೀತಿ ವರ್ಷಂಪ್ರತಿ ಕೊಡಗಿನ ಅನಿವಾಸಿ ಸಹೋದರರೆಲ್ಲರನ್ನ ಒಟ್ಟು ಸೇರಿಸಿ ಅದ್ದೂರಿಯಾಗಿ ಬೃಹತ್ ಮಿಲಾದ್ ಸಮಾವೇಶವನ್ನು ಆಚರಿಸಿಕೊಂಡು ಬರ್ತಿದ್ದಾರೆ. ಈ ವರ್ಷ ಇದೇ ಬರುವ ಸೆಪ್ಟೆಂಬರ್ ಇಪ್ಪತ್ತೆರಡರ ಭಾನುವಾರ ದುಬೈ ದೇರಾದಲ್ಲಿರುವ ವಿಂಡಮ್ ಹೋಟೆಲ್ ಸಭಾಂಗಣದಲ್ಲಿ ಬೃಹತ್ ಮಿಲಾದ್ ಸಮಾವೇಶ ನಡೆಯಲಿದೆ. ಇನ್ನು ದುಬೈಯಲ್ಲಿನ ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ ಯುಎಇ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿ ಮಾತನಾಡಿದ ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ ಕಾರ್ಯಕ್ರಮದ ಮುಖ್ಯ ಸಂಯೋಜಕ ಇಸ್ಮಾಯಿಲ್ ಮೂರ್ನಾಡು ಅವರು, ಅಂದು ಸಂಜೆ ನಾಲ್ಕು ಗಂಟೆಯಿಂದ ಹನ್ನೊಂದು ಮೂವತ್ತರವರೆಗೆ ವಿವಿಧ ತರಹದ ಕಾರ್ಯಕ್ರಮ ನಡೆಯಲಿದೆ.
ರೀತಿಯ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳೊಂದಿಗೆ ಆಚರಿಸಲು ತೀರ್ಮಾನಿಸಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ ಜಿಸಿಸಿಯ ಅಧ್ಯಕ್ಷರು ಹಾಗೂ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರತಕ್ಕಂತಹ ಅಬೂಬಕರ್ ಹಾಜಿ ಕೊಟ್ಟಮುಡಿ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಮಹೋನ್ನತ ಕಾರ್ಯಕ್ರಮದ ನೇತೃತ್ವ ಬದ್ರು ಸಾದಾತ್ ಸೈಯದ್ ಖಲೀಲ್ ಇಬ್ರಾಹಿಂ ತಂಗಳ್ ಅವರು, ಚೇರ್ಮನ್ ಆಫ್ ಮಹದಿನ್ ಅಕಾಡೆಮಿ ಅವರು ವಹಿಸಲಿದ್ದಾರೆ. ಮುಖ್ಯ ಭಾಷಣಕಾರರಾಗಿ ಪ್ರಖ್ಯಾತ ಭಾಷಣಕಾರರಾದ ಹಾಗೂ ಪ್ರಖ್ಯಾತ ಭಾಷಣಕಾರರಾಗಿ ಹಮ್ಜಾ ಮಿಸ್ಬಾಯಿ ಓಟಪಡವು ಅವರು ಹುಬ್ಬು ರಸೂಲ್ ಭಾಷಣವನ್ನು ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಮಾಜ ಸೇವಕರು, ಉದ್ಯಮಿಯೂ ಆದ ಕೊಡವ ಮುಸ್ಲಿಂ ಅಸೋಸಿಯೇಷನ್ ಅಧ್ಯಕ್ಷರಾದಂತಹ ದುದ್ಯಂಡ ಸೂಫಿ ಹಾಜಿಕನವರು ಆಗಮಿಸಲಿದ್ದಾರೆ. ಹಾಗೂ ಇನ್ನೋರ್ವ ಅತಿಥಿಗಳಾದಂತಹ ಸಮಾಜ ಸೇವಕರು, ಉದ್ಯಮಿಯೂ ಆದ ಅಶ್ರಫ್ ಎಮ್ಮೆಮಾಡು, M D E C cargo Dubai ಅವರು ಆಗಮಿಸಲಿದ್ದಾರೆ. ಇನ್ನೋರ್ವ ಅತಿಥಿಗಳಾದ ಸಮಾಜ ಸೇವಕರು, ಉದ್ಯಮಿಯೂ ಕೂಡ ಆದ Imran Siddiqui, managing director of Siddiqui group of company global ಅವರು ಕೂಡ ಆಗಮಿಸಲಿದ್ದಾರೆ. ಹಾಗೆ ಅನೇಕ ಉಲಮಾ ಉಮರ ನಾಯಕರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮಕ್ಕಳ ಕಾರ್ಯಕ್ರಮ, ಮೌಲೂದ್ ಹಾಗೂ ಬುರ್ದಾ ಮಜ್ಲಿಸ್, ದಫ್ ಪ್ರದರ್ಶನ, ಮಹಿಳೆಯರಿಗೆ ಪ್ರಬಂಧ, ಕ್ವಿಜ್ ಹಾಗೂ ಅರಬಿಕ್ ಕ್ಯಾಲಿಗ್ರಫಿ ಕಾರ್ಯಕ್ರಮಗಳು, ಪ್ರಾರ್ಥನಾ ಸಂಗಮದೊಂದಿಗೆ ಕೊನೆಯದಾಗಿ ತಬರ್ರುಕ್ ವಿತರಣೆಯೊಂದಿಗೆ ಕಾರ್ಯಕ್ರಮವನ್ನು ಕೊನೆಗು ಕೊನೆಗೊಳ್ಳಲಾಗುವುದು. ಹಾಗಾಗಿ ಯು ಎ ಯಲ್ಲಿರತಕ್ಕಂಥ ಕನ್ನಡಿಗರಾದಂಥ ಕೊಡಗಿನ ಎಲ್ಲ ಕೊಡಗು ನಿವಾಸಿಗಳು, ಎಲ್ಲ ಸಹೋದರ ಸಹೋದರಿಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲ ಕಾರಣರಾಗಬೇಕು ಅಂತ ನಾವು ಕೊಡಗು ಸುನ್ನಿ ವೆಲ್ಫೇರ್ ಅಸೋಸಿಯೇಷನ್ ಯು ಎ ಇ ಸಮಿತಿ ವತಿಯಿಂದ ತಮ್ಮೊಂದಿಗೆ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.